ಅಭಿನವ ಶ್ರೀ ಸಿದ್ರಾಯಜ್ಜನವರ ಸಂಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದ ಜೀವಾಪುರ ರಸ್ತೆಯ ಕಟಕೋಳ ಶ್ರೀ ಸಿದ್ರಾಯಜ್ಜನವರ ಮಠದಲ್ಲಿ ಸಿದ್ದೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯರಗಟ್ಟಿ ಹಾಗೂ ಅಭಿನವ ಶ್ರೀ ಸಿದ್ರಾಯಜ್ಜನವರ ಸಂಯೋಗದಲ್ಲಿ ನಡೆದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಸಿದ್ರಾಯಜ್ಜನವರು ಹಾಗೂ ಮುಖ್ಯ ಅತಿಥಿಗಳು ಹಾಗೂ ವೈದ್ಯಾಧಿಕಾರಿಗಳು ಉದ್ಘಾಟನೆ ಮಾಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ನಂತರ ಮಾತನಾಡಿದ ಅಭಿನವ ಶ್ರೀ ಸಿದ್ರಾಯಜ್ಜನವರು, ಇಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬರು ದೇವರ ಭಕ್ತಿ ಹಾಗೂ ದುಡಿಮೆಯ ಜೊತೆಗೆ ಉತ್ತಮವಾದ ಆರೋಗ್ಯವನ್ನ ಕಾಪಾಡಿಕೊಂಡು ಜೀವನವನ್ನ ನಡೆಸಬೇಕು. ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿಯೊಂದು ಆಹಾರ ಕೀಟನಾಶಕಗಳಿಂದ ಬೆಳೆದ ಬೆಳೆಗಳಿಂದ ಅತಿ ಹೆಚ್ಚು ರೋಗವನ್ನ ನೋಡುತ್ತಿದ್ದೇವೆ. ನಾವು ತಿನ್ನುವ ಪ್ರತಿಯೊಂದು ಆಹಾರವೂ ಕಲುಷಿತಗೊಳ್ಳುತ್ತಿದೆ. ಆದ್ದರಿಂದ ನಮ್ಮ ಕಟಕೋಳ ಸುತ್ತಮುತ್ತಲಿನ ಗ್ರಾಮಗಳ ಪ್ರತಿಯೊಬ್ಬ ಜನರಿಗೆ ಹಾಗೂ ನಮ್ಮ ಮಠದ ಭಕ್ತರಿಗೆ ಅನುಕೂಲ ಆಗಲೆಂದು ಈ ಬೃಹತ್ ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕ್ರಮದಲ್ಲಿ ಅವರನ್ನು ನೆನೆಸುತ್ತಾ ವೇದಿಕೆಯ ಮೇಲೆ ಆಸೀನರಾದಂತ, ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಸವದತ್ತಿ ತಾಲೂಕಿನ ತಹಶೀಲ್ದಾರ್ ಸಾಹೇಬರಾದಂತ ಹೆಗ್ಗಣ್ಣವ್ರ ಸಾಹೇಬ್ರೆ, ನಮ್ಮ ಕಟ್ಕೋಳದ ಲ್ಯಾಂಡ್ಲಾರ್ಡ್ ಆದಂತ ಬಾಪು ಸಾಹೇಬ್ ದೇಸಾಯಿ ಅವರೇ, ಆದರ್ಶ ಸ್ಕೂಲಿನ ಅಧ್ಯಕ್ಷರಾದಂತ ಮಲ್ಲನಗೌಡ ಶೂರಗವರೇ ಮತ್ತು ಈ ಎಲ್ಲ ಡಾಕ್ಟರ್ಸ್ಗಳು, ಎಲ್ಲ ಡಾಕ್ಟರ್ಸ್ಗಳಿಗೆ ನೋಡವ್ರು ಎಷ್ಟು ಒಂದ ಮಾತು ಇದು ಮಾಡ್ಬೇಕಂದ್ರ ಎಲ್ಲರಿಗೂ ನಮ್ಮ ತಾಲೂಕಾದ ಒಳಗ ಕಟ್ಕೋಳ ಗ್ರಾಮ ಯಾವ್ದೋ ಒಂದು ಗ್ರಾಮ ಐತಾರ ಒಂದ ಗ್ರಾಮದಾಗ ಮಾಡ್ಬೇಕಂತ ಅನ್ನೋ ಬದ್ಲಿ ಇಡೀ ನಮ್ಮ ರಾಜ್ಯದ ಒಳಗೆ ಎಷ್ಟು ಬೇಕಾದಂತ ಜನ ಬಂದ್ರು ಎಲ್ಲರಿಗೂ ನೋಡ್ತೀವಿ ಅಂತಂದ್ರ ಅವ್ರು. ನಾವ್ ಒಂದ ಮಾತಿಗೆ ಏನಿ ಸರ, ಜನ ಒಂದ್ ಬಾಳ್ ಕೂಡ್ತೈತಿ, ಮತ್ ಹೆಂಗ್ರಿ ಸರ್ ಅಂತಂತಾನೆ. ಇಲ್ರಿ ಅದರ ಎಷ್ಟು ಸಾಯಂಕಾಲ ಮಾರ್ನಿಂಗ್ 10 ಗಂಟೆದಿಂದ ಸಾಯಂಕಾಲ 5 ಗಂಟೆ ತನಕ ಆದ್ರು ನಾವು ಎಲ್ಲಾ ತರ ಅಂದ್ರೆ ಒಂದ ತರ ಅಂತಂತಂದ್ರೆ ಏನಿಲ್ಲ ಇಲ್ಲ ಸರ್ ನೋಡುವಂತದ BP ಆಗ್ಲಿ, ಶುಗರ್ ಆಗ್ಲಿ, ಬಂಜೆತನ ಇದ್ದಂತ ಹೆಣ್ಣು ಮಕ್ಕಳಿಗಾಗ್ಲಿ, ಸಣ್ಣ ಸಣ್ಣ ಮಕ್ಕಳಿಗಾಗ್ಲಿ, ಎಲ್ಲಾ ಸ್ಪೆಷಾಲಿಟಿ ಡಾಕ್ಟರ್ಸ್ಗಳು ಎಲ್ಲಾರು ಬಂದಾರ. ಅದನ್ನ ಉಪಯೋಗ ನಾವು ತಗೋಬೇಕು. ಈಗಿನ ಕಾಲ ಒಳಗೈತಂತಂದ್ರ ನಾವು ಮದ್ಯಪಾನ ಮಾಡೋದು, ತಂಬಾಕ್ ತಿನ್ನುವುದು, ಸಣ್ಣ ಸಣ್ಣ ಮಕ್ಕಳ 38, 40. ನಿನ್ ಸರ್ ಬಲ್ಲಿ ಮಾತಾಡ್ರಕ ಅಜಾರ ಏನೇನ್ರಿ ಈಗಿನ ಇವ್ ಅದಾವ ಅಂದ್ರ 60 ಅಂದ್ರ ಒಂದ್ 100 ಆದಂಗ ಆತಾವ್ರಿ, 60ಕ ಹೊಂಟಾವನ್ನಕತ್ತಾರ. ಅದ್ರ ಸಂಬಂಧ ಸರ್ ನಾ ಏನನ್ನಿ, ಎಲ್ಲರಿಗೂ ಭಕ್ತರಿಗಾಗ್ಲಿ, ಎಲ್ಲರಿಗೂ ತಾಯಂದಿರಿಗೂ ತಂದೆಯಂದಿರಿಗೂ ಎಲ್ಲರಿಗೂ ಒಂದು 100 ವರ್ಷ ಗಂಟ್ಲೆ ಅವ್ರಿಗೆ ಶಕ್ತಿ ಕೊಡ್ಲಿ ಭಗವಂತ, ಶಕ್ತಿ ಕೊಡ್ಲಿ ಅವ್ರಿಗೆ ಬದುಕುವಂತದಂತೆ ದೇವರಂತೆ ನಾನು ನಾಮಸ್ಮರಣೆ ಮಾಡ್ತೀನಿ. ನೀವು ಇರುವಂತದ್ದು ಎಲ್ಲರೂ ನಿಮಗೆ ಏನೋ ಆದ್ರೂ ಐತಲ್ಲ, ನಮಗೂ ಒಂದ್ ನೋವು ಆದಂಗ. ಅದಕ್ಕ ಸರ್ಗೆ ಏನ್ ನಾನು, ಸರ್ ಒಂದ ದಿನ ಮಾಡೋದು ಬ್ಯಾಡ್ರಿ, ಅಮಾವಾಸ್ಯೆ ದಿನ ತಾಯಂದಿರು ತಂದೆಯಂದಿರು ಅಣ್ಣಂದಿರು ತಮ್ಮಂದಿರು ಅಕ್ಕಂದಿರು ತಂಗಿಯಂದಿರು ಎಲ್ಲರಿಗೂ ಬಂದಿರ್ತಾರ ಸರ, ಎಲ್ಲರಿಗೂ ಆರೋಗ್ಯ ಉಚಿತ ನೀವು ಕೊಡ್ಬೇಕ್ರಿ ಸರ್ ಅನ್ನೋಕೈತಲ್ಲ. ಎಲ್ಲಾ ಡಾಕ್ಟರ್ ಸಾಹೇಬ್ರ ಐತಲ್ಲ, ಅಜ್ಜರ ಆರೋಗ್ಯ ಅಷ್ಟೇ ಯಾಕ್ರಿ, ಅವ್ರಿಗೆಲ್ಲಾ ಗುಳಿಗೆ ಅದಕ್ಕೆ ನಾನಾ ತರ ಏನ್ ಬರ್ತಾವ ಎಲ್ಲರಿಗೂ ನಾವು ಉಚಿತವಾಗಿ ಕೊಡ್ತೀವಿ ಅಂತಂದ್ರ ಅವ್ರು. ನೀವು ಉಚಿತವಾಗಿ ನೀವು ತೋರ್ಸೋಂಗೆಲ್ಲ ಇದು ಮಾಡಿದ್ದ ಕರೆ ಆದ್ರೆ ಐತಲ್ಲ, ನಮಗೂ ಒಂದು ಭಾಗ್ಯಕ್ಕ ಒಂದು ಬಂಗಾರ. ನಮ್ಮ ದೇಹದ ಒಳಗ ನನ್ನ ಭಕ್ತರೆಲ್ಲ ನಕ್ಕೊಂತ ಅದಾರ ಅಂದ್ರ ನನಗೂ ಒಂದು ಹೆಮ್ಮೆ ವಿಷಯ ಇದೆ. ತಾಯಂದಿರು ಆತು ತಂದೆಯಂದಿರು ಆತು, ನೀವೆಲ್ಲಾ ತೋರ್ಸೊಂದ ಇದ್ದ ಚಟಗಳೆಲ್ಲ ಮುಕ್ತ ಮಾಡ್ರಿ. ಅವ್ನು ಮಾಡುವಂತ ಇವು ಶೆರೆ ಆಗ್ಲಿ ತಂಬಾಕಾಗ್ಲಿ ನಾನಾ ತರ ಇದಕ್ಕ ಮುಕ್ತ ಮಾಡ್ರಿ. ನಮ್ಮ ಸಣ್ಣ ಸಣ್ಣ ಮಕ್ಕಳು ಇದ್ದಂತ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕಲ್ಸಾಕ ಒಂದು ಕೊಡ್ರಿ. ನೀವು. ಈ ಗ್ರಾಮೀಣ ಭಾಗದ ಒಳಗೆ ಏನ್ ಮಾಡಕತ್ತೀರ ಅಂತಂದ್ರ ಆ ಹೆಸರುಕಾಯಿ ಬಿಡ್ಸಾಕ್ ಹೋಗುದು, ಗೊಂಜಾಳ ಬಿಡ್ಸಾಕ್ ಹೋಗುದು, ಆ ಮಕ್ಕಳನ್ನ ಐತಲ್ಲ ಸೈಕಲ್ ಮೋಟರ್ ಮ್ಯಾಲ ಕಾರ್ ಗಾಡಿ ಒಳಗ ಐತಲ್ಲ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡವಲ್ರಿ. ಆ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ನೀವು ಕೊಡ್ರಿ. ನಿಮ್ಮ ವಿದ್ಯಾಭ್ಯಾಸ ಯಾರು ಮಕ್ಕಳಿಗೆ ವಿದ್ಯಾಭ್ಯಾಸ ನಿಮ್ಗೆ ಕೊಡಕ್ ಆಗ್ಲಿಲ್ಲ ಅಂದ್ರ ನನಗ್ ಬಂದ್ ಹೇಳ್ರಿ, ಆ ಮಕ್ಕಳ ವಿದ್ಯಾಭ್ಯಾಸ ಕಲ್ಸಾಕ ಐತಲ್ಲ ನಾ ಅದಕ್ಕೆ ಸಪೋರ್ಟಿಂಗ್ ಮಾಡ್ತೀನಿ.
ನಂತರ ಮುಖ್ಯ ಅತಿಥಿಗಳಾಗಿ ಸವದತ್ತಿ ತಾಲೂಕಿನ ತಹಶೀಲ್ದಾರರಾದ ಶ್ರೀ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರ್ ಮಾತನಾಡಿ, ಪೂಜ್ಯರು ಹಾಗೂ ಸಿದ್ದೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯರಗಟ್ಟಿ ಇವರು ಮಾಡುವ ಕಾರ್ಯ ಶ್ಲಾಘನೀಯವಾಗಿದ್ದು, ಪ್ರತಿಯೊಬ್ಬರೂ ಈ ಆರೋಗ್ಯ ಶಿಬಿರದ ಉಪಯೋಗ ಪಡಿಸಿಕೊಳ್ಳಬೇಕು. ಉತ್ತಮವಾದ ಆರೋಗ್ಯವೇ ನಮ್ಮೆಲ್ಲರ ಸೌಭಾಗ್ಯ ಎಂದು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಹೀಗೆ ಸಾಕಷ್ಟು ನಡೆದ ಸತ್ಯ ಘಟನೆಗಳನ್ನ ಉದಾಹರಣೆ ನೀಡಿ ಮಾತನಾಡಿದರು.
ಸೊ ರಾಮದುರ್ಗ ತಾಲೂಕಿನ ಒಂದು ಸುಕ್ಷೇತ್ರವಾದಂತ ಕಟ್ಕೋಳ ಗ್ರಾಮದಲ್ಲಿರುವಂತ ಒಂದು ಸಿದ್ದರಾಯಜ್ಜನವರ ಒಂದು ಮಠದಲ್ಲಿ ಇವತ್ತು ಒಂದು ಬಹಳಷ್ಟು ಒಂದು ಅದ್ಭುತವಾದಂತ ಒಂದು ಕಾರ್ಯಕ್ರಮ. ಗ್ರಾಮೀಣ ಭಾಗದ ಜನರಿಗೆ ವಿಶೇಷವಾಗಿ ಕಟ್ಕೋಳ ಹಾಗೂ ಸುತ್ತಮುತ್ತಲಿನ ಊರು ಮತ್ತು ಬೇರೆ ತಾಲೂಕಿನಿಂದ ಸುಮಾರು ಜನ ಭಕ್ತರಿದ್ದಾರೆ ಈ ಮಠಕ್ಕೆ. ಸೊ ಎಲ್ಲ ಒಂದು ಭಕ್ತರಿಗೆ ಒಂದು ಒಳ್ಳೆಯ ಆರೋಗ್ಯ ಸೌಲಭ್ಯವನ್ನು ಕೊಡಬೇಕು, ಆರೋಗ್ಯ ತಪಾಸಣೆಯನ್ನು ಮಾಡ್ಬೇಕಂತೇಳಿ ಈ ಮಠದ ಒಂದು ಪೀಠಾಧಿಪತಿಗಳಾದಂತ ಸಿದ್ದರಾಯಜ್ಜನವರ ಒಂದು ಅವರ ಆಶೀರ್ವಾದದೊಂದಿಗೆ ಮತ್ತು ದೊಡ್ಡ ಸಿದ್ದರಾಯಜ್ಜನವರ ಆಶೀರ್ವಾದದೊಂದಿಗೆ, ಯಾಕೆ ದೊಡ್ಡ ಸಿದ್ದರಾಯಜ್ಜ ಅವ್ರನ್ನ ನಾವು ನೋಡಿದೀವಿ, ನಾವು ಸಹಿತ ಅವ್ರ ಭಕ್ತರಿದ್ದೀವಿ, ಹಳೆ ಮಠಕ್ಕೆ ನಾವು ಸುಮಾರು ಸಲ ಬಂದಿದ್ದೀವಿ. ಅಜ್ಜರ ಆಶೀರ್ವಾದದೊಂದಿಗೆ, ಯಲ್ಲಾಲಿಂಗ ಅಜ್ಜರ ಆಶೀರ್ವಾದದೊಂದಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಬೃಹತ್ ಒಂದು Siddeshwara multi speciality hospital Yaragatti ಅವರ ಒಂದು ನೇತೃತ್ವದಲ್ಲಿ ಇವತ್ತೊಂದು ಆರೋಗ್ಯ ತಪಾಸಣಾ ಶಿಬಿರ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ನಮ್ಮೆಲ್ಲರ ಪರಮ ಪೂಜ್ಯರಾದಂತಹ ಅಭಿನವ ಸಿದ್ದರಾಯ ಅಜ್ಜರ ಒಂದು ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಯರಗಟ್ಟಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಒಂದು ವೈದ್ಯಾಧಿಕಾರಿಗಳಂತಹ ಡಾಕ್ಟರ್ ಚಿದಾನಂದ ಗಲ್ಗಲಿ ಅವರೇ, ಅವರ ಧರ್ಮ ಪತ್ನಿಯವರ ಡಾಕ್ಟರ್ ಯಶಸ್ವಿನಿ ಮೇಡಮ್ ಅವರೇ, ಈ ಒಂದು ಹಾಸ್ಪಿಟಲ್ನ ಒಂದು ಪೀಡಿಯಾಟ್ರಿಷಿಯನ್ ಡಾಕ್ಟರ್ ಮತ್ತು ಅವರ ಆತ್ಮೀಯ ಸ್ನೇಹಿತರಾದಂತಹ ಡಾಕ್ಟರ್ ಆಕಾಶ್ ಸರ್ ಅವರೇ, ಡಾಕ್ಟರ್ ಆನಂದ್ ಸರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಊರಿನ ಒಂದು ದನಿಗಳು ದೇಸಾಯಿ ಅವರು, ಮೋಸ್ಟ್ಲಿ ನೋಡಿರ್ಬೇಕು ನಾನು ಅವ್ರನ್ನ ರಾಮದುರ್ಗ ಇದ್ದಾಗ. ಅದೇ ರೀತಿಯಾಗಿ ನಮ್ಮ ಮಲ್ಲಗೌಡ್ರ ಅವರೇ, ಅದೇ ರೀತಿಯಾಗಿ ಡಾಕ್ಟರ್ ಗುರ್ಲಿಂಗ, ಡಾಕ್ಟರ್ ಒಡೆಯರ್ ಸರ್ ಅವರೇ, ವೇದಿಕೆ ಮೇಲೆ ಇರುವಂತಹ ಎಲ್ಲ ಒಂದು ಗಣ್ಯಮಾನ್ಯರು ಮಾಡಿಸ್ರಿ. ಯಾಕಂದ್ರೆ weight is ideal weight ಇರ್ಬೇಕು ಸಣ್ಣ ಮಕ್ಕಳದು. ವೇಟ್ ಕಡಿಮೆ ಆತಂದ್ರ ಅವ್ರಿಗೆ ಅನಿಮಿಯಾ ರೋಗ ಬರ್ತೈತಿ, ಆಮೇಲೆ ರಕ್ತದ ಕೊರತೆ ಆಗ್ತೈತಿ, ಆಮೇಲೆ ನಿಮ್ದು ಹಾರ್ಟ್ ಬಗ್ಗೆ ನೀವು ECG ಮಾಡ್ತೀರಿ. ಒಂದ ಈಗಿರ್ತಾನ ನೀವು ಸಣ್ಣ ಅದು ಸಣ್ಣ ಇದ್ದಾಗನ ಇನಿಷಿಯಲ್ ಸ್ಟೇಜ್ ನಾಗ ನೀವು ಬಿಗಿನಿಂಗ್ ಸ್ಟೇಜ್ ನಾಗ ಟ್ರೀಟ್ಮೆಂಟ್ ತಗೊಂಡ್ರಂದ್ರ ಆರಾಮ್ ಆಗ್ತೀರಿ. ಅದು ಪೂರ್ತಿ ನಮ್ ಕೈ ಮೀರಿ ಹೋತ ಡಾಕ್ಟರ್ ಸರ್ ಬೋದಿಲ್ಲ. ಸೊ ಅದಕ್ಕ ಪರಮ ಪೂಜ್ಯರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಬಹಳಷ್ಟು ಒಂದು ಒಳ್ಳೆಯ ಇದು ಒಂದು ಸಿದ್ದೇಶ್ವರ ಅಜ್ಜರ ಹೆಸರ ಮೇಲೆ ಇರುವಂತಹ ಒಂದು hospital, Siddeshwara multi speciality hospital ಯರಗಟ್ಟಿಯಲ್ಲಿ ಇದೆ. ನೀವು ಸಹಿತ ಆ ಕಡೆ ಭಾಗದವರಿದ್ದವರು ಸಹಿತ ನೀವು ಆ ಕಡೆಯಿಂದ ಹೋಗಿ.
ನಂತರ ಸಿದ್ದೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಿದಾನಂದ್ ಗಲಗಲಿ ಮಾತನಾಡಿ, ನಮ್ಮ ಹಾಸ್ಪಿಟಲ್ನಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಬೃಹತ್ ಶಿಬಿರದಲ್ಲಿ 1000ಕ್ಕಿಂತ ಹೆಚ್ಚು ಜನ ಆರೋಗ್ಯ ತಪಾಸಣೆ ಮಾಡಿಕೊಳ್ಳಲು ಹೆಸರನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. ನಮಗೆ ಹೆಮ್ಮೆ ಎನಿಸುತ್ತದೆ. ಹಾಗೂ ನಾವು 7 ಜನ ವಿವಿಧ ವಿಭಾಗದ ಡಾಕ್ಟರ್ಗಳು ಬಂದಿದ್ದೇವೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಈ ಶಿಬಿರದಲ್ಲಿ ಉಚಿತ ತಪಾಸಣೆ ಮಾಡಿಸಿಕೊಂಡು ಉಚಿತವಾಗಿ ಮಾತ್ರೆಗಳನ್ನ ಪಡೆದುಕೊಳ್ಳಬೇಕು. ಅಷ್ಟೇ ಅಲ್ಲದೆ ನಮ್ಮ ಹಾಸ್ಪಿಟಲ್ನಲ್ಲಿ 24x7 ಎಲ್ಲಾ ರೀತಿಯ ವೈದ್ಯಕೀಯ ಸೇವೆಗಳು ಸೌಲಭ್ಯ ಪಡೆದುಕೊಳ್ಳಬಹುದು. ನಿಮ್ಮೆಲ್ಲರ ಸೇವೆಯೇ ನಮ್ಮ ಸಿದ್ದೇಶ್ವರ ಮಲ್ಟಿಸ್ಪೆಷಾಲಿಟಿ ಯರಗಟ್ಟಿಯ ಧ್ಯೇಯವಾಗಿದೆ ಎಂದರು. ನಂತರ ಅತಿಥಿಗಳಿಗೆ ಹಾಗೂ ವೈದ್ಯಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಗಗನ ಸಾಹೇಬರು ಗೌರವಪೂರ್ವಕವಾದಂತಹ ಈ ಯುಗದಲ್ಲಿ ಎಂತೆಂತಹ ನಾವು
ಒಂದ ಪ್ರೀತಿಪೂರ್ವಕವಾದಂತಹ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಶ್ರೀ ಸಿದ್ದರಾಯಜ್ಜನವರ ಆಶೀರ್ವಾದ, ಶ್ರೀ ಅಭಿನವ ಸಿದ್ದರಾಯಜ್ಜನವರ ಆಶೀರ್ವಾದ ಯಾವತ್ತೂ ಇರಲಿ. ಅವರ ಒಂದು ಸಮಾಜ ಸೇವೆ ಹೀಗೆ ಮುನ್ನಡೆಯಲಿ ಅಂತೇಳಿ ಅವರಿಗೆ ಶುಭವನ್ನು ಹಾರೈಸ್ತಾ ಶ್ರೀಮಠದ ಪರವಾಗಿ ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನ ಮಾಡಿದಂತ ಅವರಿಗೆ ಕೂಡ ಧನ್ಯವಾದಗಳನ್ನು ಕೊಡುತ್ತೇವೆ.
ನಂತರ ಬೇರೆ ಬೇರೆ ತಾಲೂಕಿನಿಂದ ಸುತ್ತಮುತ್ತಲಿನ ಜನರು ಹಾಗೂ ಮಠಕ್ಕೆ ಬರುವ ಭಕ್ತರು ಮಾತನಾಡಿ, ಶ್ರೀ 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 ತ್ರಿವಿಧ ದಾಸೋಹ ಮೂರ್ತಿ ಅಭಿನವ ಸಿದ್ರಾಯಜ್ಜನವರು ನಮ್ಮ ಪಾಲಿನ ನಡೆದಾಡುವ ದೇವರು. ಈ ಮಠಕ್ಕೆ ಬರುವ ಎಲ್ಲಾ ಭಕ್ತರಿಗೆ ಇದ್ದು ಹೋಗಲು ಎಲ್ಲಾ ರೀತಿಯ ವಸತಿ ವ್ಯವಸ್ಥೆ ಕೂಡ ಇದೆ. ಬಂದಂತಹ ಭಕ್ತರಿಗೆ ಪ್ರತಿದಿನ 3 ವೇಳೆ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಇದೆ. ನಾವು ಸುಮಾರು ವರ್ಷಗಳಿಂದ ನಮ್ಮ ಮನೆಯ ಹಿರಿಯರಿಂದಲೂ ಬರುತ್ತಿದ್ದೇವೆ. ಲಿಂಗೈಕ್ಯ ಯಲ್ಲಪ್ಪ ಅಜ್ಜನ್ನವರ ಹಾಗೂ ಸಿದ್ರಾಯಜ್ಜನವರ ಆಶೀರ್ವಾದ ನಮ್ಮ ಮೇಲೆ ಇದೆ. ಅದೇ ರೀತಿ ಈಗ ಅಭಿನವ ಸಿದ್ರಾಯಜ್ಜನವರ ಆಶೀರ್ವಾದ ಪಡೆದುಕೊಳ್ಳೋಕೆ ಪುಣ್ಯ ಮಾಡಿದ್ದೇವೆ. ಸ್ವತಃ ತಾವೇ ಮುಂದು ನಿಂತು ಎಲ್ಲಾ ಜನಗಳ ಉಚಿತ ಆರೋಗ್ಯ ತಪಾಸಣೆಯನ್ನ ಜವಾಬ್ದಾರಿಯನ್ನ ನೋಡಿಕೊಳ್ಳುವುದರ ಜೊತೆಗೆ ಬೇಕಾಗುವ ಔಷಧಿ ಕೂಡ ಉಚಿತವಾಗಿ ನೀಡುತ್ತಿದ್ದಾರೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ದೇವಾಕ ಮುರ್ಕೊಂಡ್ರಿ ನಮ್ಮೂರ್ ಹಳೂರ್ರಿ. ನಮ್ ತಾಯಿಯಾರ ವಯಸ್ಸಾತು ಬರಾಕತ್ತೆ, ಅವ್ರ ಹಿಂದಿನ ನಾ ಗಂಡ ಮನಿಂದ ಬರಾಕತ್ರಿ. ನನ್ ಮಗ 30 ವರ್ಷ ತಾವ 5 ವರ್ಷ ಇದ್ದಾಗ ಬರಾತನ್ರಿ.
ನಿಮ್ಗೆ ಏನ್ ಅನಿಸ್ತೈತ್ರಿ?
ನಮ್ಗೆಲ್ಲಾ ಅಜ್ಜನ ಆಶೀರ್ವಾದ ಎಲ್ಲಾ ಆರಾಮನ ಐತ್ರಿ. ನಾ ಇಟ್ ದಿನ ಮಠಕ್ ಬರಾಕತ್ರಿ, ನನ್ ಗುರು ಬೇಕು ಇಲ್ಲೇ ಕುರಿ ಅಂತ ತೋರ್ಸಾತನ್ ನೋಡ್ರಿ. ನನ್ಗೇನಿಲ್ರಿ, ಪ್ರಸಾದ ಅಭ್ಯಾಸ ಆರಾಮ್ ಮಾಡ್ತಾನ್ರಿ ಅಜ್ಜ ನಮ್ಗೆ. ಆತ್ರಿ. ಇವ್ರ ನಮ್ ಚಲೋರಿ ಇವ್ರ. ಹ್ಞೂನ್ರಿ, ಈಗ ಒಂದ್ ಏನ್ ಅಂದ್ರ 3 ವರ್ಷನಾಗ ಆತ್ರಿ ಬರಾಕತ್ತಿ. ನಮ್ಮ ಅತ್ತೆ ಯಾರ್ ಗೊತ್ತಿದ್ರು ಅವ್ರ ತೀರ್ಕೊಂಡಿಂದ ನಾವ್ ಬರಾತೇವ್ರಿ. ನಮ್ಗ ಅಜ್ಜನ ಆಶೀರ್ವಾದದಿಂದ ಏನಿಲ್ರಿ, ಇವತ್ತ ತೋರ್ಸ್ಕೊಂಡೇವ್ ನೋಡ್ರಿ ನಾವ್. ನಮ್ ಸವತ್ರಿ. ಹ್ಞೂನ್ರಿ, ಸವತ್ತಿಗೆ ಅಜ್ಜಾರ್ ನಮ್ ಮನೆಗೆ ಬರ್ತಾರ್ರಿ. ಬಾಳ ದಿನ.
ತಾಯಿ ನೀನೇ, ತಂದೆ ನೀನೇ, ಬಂಧು ನೀನೇ, ಸಿದ್ಧನೇ.
ಕಾಶೇರಿ, ನಾಗನೂರ್ರಿ, ನಾಗನೂರಿ.
ಎಷ್ಟು ವರ್ಷದಿಂದ ಬರಾಕ್?
ನಾವ ಒಂದ್ 3 ವರ್ಷ ಆಯ್ತರಿ. ಎಲ್ಲಾ ಪ್ರಚಾರ ಮೊದಲು ಇದ್ದಾಗಿದ್ದ ಆಶಂಗಪ್ಪಾಜಿ ಇದ್ದಾಗಿದ್ದ ಬರಾಕತ್ತೀವಿ. ನಮ್ ಚಲೋ ಆಗೈತ್ರಿ, ನಮ್ಮ ಮಕ್ಕಳಿಗೂ ಚಲೋ ಆಗೈತಿ, ನಮ್ ಹೆಣ್ ಮಕ್ಳಿಗೂ ಚಲೋ ಆಗೈತಿ, ಗಂಡ್ ಮಕ್ಳಿಗೂ ಚಲೋ ಆಗೈತಿ, ಎಲ್ಲಾ ಚಲೋ ಆಗೈತಿ. ಪರಮಾತ್ಮ ಎಲ್ಲಾ ಚಲೋ ಮಾಡ್ಯಾನ. ಅಟ್ಟ ಕೈ ಮೈ ಕೈ ಹೊರತ, ಕಾಲ ಕೈ ಹೊರತ.
ಈಗ ಅದನ್ನ ತೋರ್ಸ್ಕೊತ ಬಂದಿರಿ?
ಹ್ಞೂನ್ರಿ, ಅದ್ ಕಣ್ಣು ಕಾಣೋದಿಲ್ಲಪ್ಪ.
ಈಗೆಲ್ಲ ಚೆಕ್
ನನ್ನ ಅಕ್ಕನ ಕಾಮದಿಲ್ರಿ.
ಕನ್ನಡ ನಾಡಲ್ಲಿ ಬೆಳೆದು ನಿಂತೈತಿ ಸಿದ್ದರಾಯ ಜನ ಕೀರ್ತಿ. ಕನ್ನಡ ನಾಡಲ್ಲಿ ಬೆಳೆದು ನಿಂತೈತಿ ಸಿದ್ದರಾಯ ಜನ ಕೀರ್ತಿ. ಹರಿಹರ ಬ್ರಹ್ಮರು ಮೆಚ್ಚುವಂಗ ಅಜ್ಜ ಮಾಡ್ಯಾನ ಮಹಾಕೀರ್ತಿ. ಸಿದ್ದರಾಯ ಸತ್ಯದ ಸಾರಥಿ.
ಪ್ರತಿಯೊಬ್ಬರಲ್ಲೂ ಜ್ಞಾನದಾಸೋಹ, ಅಕ್ಷರದಾಸೋಹ, ಅನ್ನದಾಸೋಹದ ಪರಿಕಲ್ಪನೆಯನ್ನ ಬಿತ್ತಿ ಬೆಳೆದು ಆಧುನಿಕ ಬಸವಣ್ಣನವರಾಗಿ ಕಂಗೊಳಿಸಿದ್ದಾರೆ. ಬಡವರ, ದೀನ ದಲಿತರ ಉದ್ಧಾರಕ್ಕಾಗಿ ಪಣತೊಟ್ಟು ನಿಂತ, ಸರ್ವರನ್ನು ಸಮಾನರಾಗಿ ಕಂಡ, ಮನುಷ್ಯ ಮನುಷ್ಯತ್ವವನ್ನ ಅರಿಯುವುದು ಹೇಗೆ ಎಂಬ ದಾರಿಯನ್ನು ತೋರಿದ ಮಹಾ ಸಂತರಿವರು. ಶ್ರೀಮಠಕ್ಕೆ ಯಾರೇ ಯಾವುದೇ ಸಮಯದಲ್ಲಿ ಬರಲಿ, ಅವರಿಗೆ ಮೊದಲು ಅನ್ನ ಪ್ರಸಾದವನ್ನ ನೀಡಿಯೇ ಮುಂದಿನ ಮಾತುಕತೆ. ಅದಕ್ಕಾಗಿಯೇ ಅವರನ್ನ ತ್ರಿವಿಧ ದಾಸೋಹ ಮೂರ್ತಿ ಎಂದು ಭಕ್ತರು ಕರೆಯೋದು.
ಬಾತಂಗಿ ಕಡಕೊಳ ಕ್ಷೇತ್ರಕ್ಕ, ಪವಾಡ ಪುರುಷನ ದರ್ಶನಕ. ಬಾತಂಗಿ ಕಡಕೊಳ ಕ್ಷೇತ್ರಕ್ಕ, ಪವಾಡ ಪುರುಷನ ದರ್ಶನಕ. ಅಜ್ಜನ ಮಮಕಾರ ನಮ ಮ್ಯಾಗಿರಲು ಮಕ್ಕಳ ಚಿಂತಿ ನಿನಗ್ಯಾಕ?
ಪವಾಡ ಪುರುಷ ಸಿದ್ರಾಯನ ಪಾದವ ಗಟ್ಟಿ ಹಿಡಿತೇನ. ಪವಾಡ ಪುರುಷ ಸಿದ್ರಾಯನ ಪಾದವ ಗಟ್ಟಿ ಹಿಡಿತೇನ. ಮಕ್ಕಳ ಕೊಟ್ಟರ ಮುತ್ತಿನ ಸೆರಗಿಲಿ ಮುತ್ಯಾನ ಶ್ರೀ ಅಂಗಳ ಹೊಡಿತೇನ. ನಿತ್ಯ ತಪ್ಪದ ದುಡಿತೇನ.
ಹೆಸರೇನು?
ಸಿದ್ದಪ್ಪ ಲಕ್ಷ್ಮಣ ದಳವಾಯಿ ಸಾಕಿನ ಮುಗಳಾಳ. ಸಿದ್ದಪ್ಪ ಲಕ್ಷ್ಮಣ ದಳವಾಯಿ ಸಾಕಿನ ಮುಗಳಾಳ. ಸುಮ್ಮನೆ ಅಜ್ಜನ ಪುಣ್ಯದಿಂದ ಚಲೋ ಆಗೈತಿ ನಮಗ. ಮೊದಲು ಒಂದಕ್ಕೊಂದು ಒಂದೊಂದು ತ್ರಾಸ ಇತ್ತು. ಅದ್ರ ಬಗ್ಗೆ ಅಂತ ನಮ್ಮ ಮನೆ ಹುಟ್ಟಿದ ಹುಡುಗರು ಹುಟ್ಟಿದ 3 ತಿಂಗಳಾದ್ರೆ ಕಾಲು ಇದ್ರಕಲ್ಲ, ಏನೂ ಇದ್ರಕಲ್ರಿ. 3 ವರ್ಷ ಬರೀ ಮೊಣಕಾಲ ಓದಾಡ್ತಿದ್ದ. ಸುಮ್ಮ ಅಜ್ಜ ಒಂದ್ 2 ಸಲ ಗದಿಗೆ ಮಾಡೋಣ, ಈಗ ಪೂರಾ ದಡ್ಡಾಡಾಕ್ತಾನ. ಅವ್ನ್ ಬಿಟ್ಟು ಎಲ್ಲಿ ದವಾಖಾನೆ ತೋರ್ಸಲ್ಲ. ಸುಮ್ಮನೆ ಇಲ್ಲಿ ಮಠದಾಗ ಅಜ್ಜ ತೋರ್ಸೋಣ ಅಂತ ಇದು ಮಾಡಾಯ್ತು. ಎಲ್ಲ ನಡೆದಾಡ ದೇವ್ರ ಅಂತ ಅವ್ನ್ ಕೀರ್ತಿ ಪಡೆದವನು ಸಿದ್ದರಾಜ ಪುಣ್ಯ.
ಲಕ್ಷ್ಮೀಬಾಯಿ ಮಾರುತಿ ಕದಂಬ್ರೆ. ನಾವ ತಾವಲಗಿರ್ಯಾರ. ನಾವ್ ಬರಾಕತ್ತೀವಿ, ದೊಡ್ಡ ಅಜ್ಜಾರ್ ಇದ್ದಾಗಿಂದ ಬರಾಕತ್ತೇವ. ನಮ್ಗ ಅವ್ರ ಬಂದ್ ಪಾದ ಇಟ್ಟಾಗಿಂದ ನಮ್ ಮನಿ ಉಕ್ಕೀರಾಕತೈತಿ. ಅಗದಿ ಚಲೋ ಆಗೈತಿ ನಮ್ ಮನ್ತಾನ. ಯಾರಿಗೇನ್ ಕೊರತೆ ಇಲ್ಲ. ನಮ್ ಹೆಣ್ ಮಕ್ಕಳು ಗಂಡ್ ಮಕ್ಕಳು ಎಲ್ಲ ಚಲೋ ಐತಿ. ಎಲ್ಲಾರು ಮಕ್ಳು ಇಟ್ಟಾರ, ಎಲ್ಲಾ ಚಲೋ ಆಗೈತಿ. ಮತ್ತೆ ಇಲ್ಲಿ ಫ್ರೀ ದವಾಖಾನೆ ಇಟ್ಟಾರ ಇವತ್ತು ಅಜ್ಜಾರು. ಅದ್ರ ಸಲುವಾಗಿ ತೋರಿಸ್ಕೊತ ಬಂದೇವಿ ಇಲ್ಲಿ.
ಎಲ್ಲ ಚಲೋ ಐತಿ.
ಬಾಳ ದಿವ್ಸ ಆತ್ರಿ ಈಗ ಅಜ್ಜಾರ್ ನಡ್ಕೊಳಕತ್ತಿ, 10-20 ವರ್ಷ ಆಯ್ತು. ನಡ್ಕೊಂಡವ್ರಿಗೆ ಎಲ್ಲಾರ್ಗು ಒಳ್ಳೇದಾಗೈತಿ, ನಮಗೂ ಒಳ್ಳೇದಾಗೈತಿ. ಆದ್ರ ಈಗ ಕಾಲು ನೋವು, ನಡ ನೋವು, ಮತ್ತೆ ಈಗ 12 ಕಾಯಿಲೆ ಬಂದಾವಲ್ಲ, ಅದ್ರ ಬಗ್ಗೆ ಫ್ರೀ ಚೆಕಪ್ ಮಾಡಾಕತ್ತಾರ ಇಲ್ಲಿ ಡಾಕ್ಟರ್ಗಳು. ಎಲ್ಲಾರ್ಗು ಅನುಕೂಲ ಮಾಡ್ಯಾರ. ನೀವು ಬಂದ ತೋರ್ಸ್ಕೊಂಡ್ ಹೋಗ್ಬೋದ್ರಿ.
ಹೆಸರೇನ್ರಿ?
ಲಕ್ಷ್ಮೀಬಾಯಿ ಈಗ ನಾವು ಬಗರ್ನಾಡವ್ರು.
ಬಡವರ ದೀನ ದಲಿತರ ಉದ್ಧಾರಕ್ಕಾಗಿ ಪಣತೊಟ್ಟು ನಿಂತ, ಸರ್ವರನ್ನು ಸಮಾನರಾಗಿ ಕಂಡ, ಮನುಷ್ಯ ಮನುಷ್ಯತ್ವವನ್ನ ಅರಿಯುವುದು ಹೇಗೆ ಎಂಬ ದಾರಿಯನ್ನು ತೋರಿದ ಮಹಾ ಸಂತರಿವರು. ನಂಬಿದವರ ಪಾಲಿಗೆ ತುಂಬಿದ ತಂಬಿಗೆಯಂತೆ ಬೇಡಿ ಬಂದವರಿಗೆ ಕಲ್ಪವೃಕ್ಷವಾಗಿ ಕಂಡವರು. ಯಾರೇ ಇರಲಿ, ಕಷ್ಟ ಎಂದು ಬಂದರೆ ಸಾಕು, ಅವರ ಕಷ್ಟಕ್ಕೆ ಹೆಗಲಾಗಿ ನಿಂತು ಪರಿಹರಿಸುವ ಪರಮಾತ್ಮ.
ಅಮಾವಾಸ್ಯೆ ರವಿವಾರ ನುಡಿಯ ಅಕ್ಕಾವ ಬೆಂಕಿ ಉಗುಳಿದಂಗ, ನೆನೆದವ್ರಿಗೆ ನೆರಳಾಗಿ ಇರತಾನ ಅಜ್ಜ ಆಲದ ಮರದಂಗ. ಸಿದ್ದರಾಯನ ಅವತಾರ ಸುತ್ತ ನಾಡಾಗ ಸರ್ಪ ಕೆರಳಿದಂಗ, ಭಾಗ್ಯದ ನುಡಿಯ ಹೇಳ್ತಾನ ಗುಡ್ಡದಾನ ಕಲ್ಲ ಉರುಳಿದಂಗ. ಕಷ್ಟದ ಭಕ್ತರ ಕೂಗ್ಯಾಡಿ ಕರಿತಾನ ಮಕ್ಕಳ ಕರೆದಂಗ, ಭಕ್ತರ ಮನಸ್ಥಿತಿ ಮಂದ್ಯಾಗ ಹೇಳ್ತಾನ ಇದ್ದದ್ದ ಇದ್ದಂಗ. ದುಷ್ಟರ ಶಿಕ್ಷೆಗೆ ತ್ರಿಕಾಲ ಜ್ಞಾನಿ ತ್ರಿನೇತ್ರ ತಗದಂಗ, ದುಷ್ಟರ ಶಿಕ್ಷೆಗೆ ತ್ರಿಕಾಲ ಜ್ಞಾನಿ ತ್ರಿನೇತ್ರ ತಗದಂಗ. ಸಿದ್ದರಾಯ ಜತೇಟ ಶಿವನಂಗ.
ನೀಲವಪ್ಪ. ಹಾ, ನಾವ್ ಬರಾಕೈತಿ 70-80 ವರ್ಷ ಆತ.
ಎಷ್ಟು ವರ್ಷ ಆತ್ರಿ ಈಗ ಬರಾಕ? ಹೌದ್ರಿ, ಎಲ್ಲ ಚಲೋ ಆಗೈತ್ರಿ.
ಹಾ, ಚಲೋ ಆಗೈತ್ ನಮಗ್, ಹೆಚ್ಚಾಗೈತ್, ಕಡಿಮೆ ಏನಾಗಿಲ್ಲ.
ಈಗ ಒಂದ್ 10 ವರ್ಷದಿಂದ ಬರಾಕ್ತೀವಿ ನಾವು. ಎಲ್ಲ ಒಳ್ಳೇದೈತಿ, ಒಳ್ಳೇದೈತ್ರಿ. ದೇವ್ರು ಒಳ್ಳೇದ್ ಮಾಡ್ಯಾನ. ನಾನು ಪುಣ್ಯದಿಂದ.
ರೋಗ ರುಜಿನಕ್ಕೆ ತುತ್ತಾದ ಭಕ್ತರಿಗೆ ಅಭಯ ನೀಡ್ಯಾನ, ದೊಡ್ಡ ದೊಡ್ಡ ಡಾಕ್ಟರ್ಗೆ ವಾಸಿಯಾಗದ ರೋಗ ವಾಸಿ ಮಾಡ್ಯಾನ. ರೋಗ ರುಜಿನಕ್ಕೆ ತುತ್ತಾದ ಭಕ್ತರಿಗೆ ಅಭಯ ನೀಡ್ಯಾನ, ದೊಡ್ಡ ದೊಡ್ಡ ಡಾಕ್ಟರ್ಗೆ ವಾಸಿಯಾಗದ ರೋಗ ವಾಸಿ ಮಾಡ್ಯಾನ.
ಇದೇ ಸಂದರ್ಭದಲ್ಲಿ Doctor Akash Katkalle, Doctor Yashaswini Galagali, Doctor Anand Mattikoppa, Doctor Manjunath, Doctor Pundalik Wadiyar, Doctor Kishore Bandgar, ಧನಿಗಳಾದ ಬಾಪು ದೇಸಾಯಿ, ಮಲ್ಲನಗೌಡ ಸುರಗ, ಪ್ರಕಾಶ್ ಕೊಪ್ಪದ್, ಕಾರ್ಯದರ್ಶಿಗಳು ಜ್ಞಾನಾಮೃತ ಆಶ್ರಮ ಸ್ಕೂಲ್ ತೋರಣಗಟ್ಟಿ ಹಾಗೂ ಚಿದಂಬರ ಕದಂ, ಮಠದ ಆಪ್ತರು ಶ್ರೀಶೈಲ ಸಿಂಗಾರಗೊಪ್ಪ, ಉಮೇಶ್ ಯರಗಟ್ಟಿ, ಡಾಕ್ಟರ್ ಲಕ್ಷ್ಮಣ್ ಕಾಮಣ್ಣವರ್, ಪೊಲೀಸ್ ಸಿಬ್ಬಂದಿ ವರ್ಗ ಹಾಗೂ ಮಠದ ಭಕ್ತರು, ಗ್ರಾಮದ ಗುರು ಹಿರಿಯರು ಮತ್ತು ವೈದ್ಯಕೀಯ ಸಿಬ್ಬಂದಿ ವರ್ಗ ಮುಂತಾದವರು ಹಾಜರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VK5 news. ಇದು ವಿಶಾಲ ಕರ್ನಾಟಕ ಸುದ್ದಿ.
VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.